Color, color, which color? Green. Color, color, which color? Black.
Department ಇಂದ ಬಾರಲ್ಲಿ ಎಣ್ಣೆ ಮಿಕ್ಸಿಂಗ್ ಹೊಡಿತಾ ಇದೀರ ಅಂತ ಕಂಪ್ಲೇಂಟ್ ಬಂದಿದೆ.
ಇಲ್ಲ ಸರ್, ನಮ್ಮ ಬಾರಲ್ಲಿ
ಏಯ್, ಇವ್ನ್ ಯಾರು ನಾಕಳ್ರಿ, ಎಳ್ಕಳ್ರಿ ಎಳ್ಕಳ್ರಿ, ಏ ಬರ್ರಿ, ಅವ್ನ್ ಹಾಕೊಂಬರ್ರಿ, ಅವ್ನ್ ಹಿಡ್ಕೊಳ್ರಿ ಫಸ್ಟ್. ಅಪ್ಪು ಅವ್ರೆ, ಎಲ್ಲ ಟೇಬಲ್ ಚೆಕ್ ಮಾಡ್ರಿ.
ಸರ್,
ನೀವು ಸ್ನಾಕ್ಸ್ ಎಲ್ಲ ನೋಡ್ಕೋಗ್ರಿ ಸ್ವಲ್ಪ.
ಸರ್, BP ಮತ್ತೆ ಪಂಚಿದೆ ಯಾವ್ದು ನೋಡ್ತೀರಾ?
ಯಾಕೋ ನಂಗೆ ಸ್ವಲ್ಪ ಜಡ್ಜ್ಮೆಂಟ್ ಸಿಗ್ತಿಲ್ಲ, ನೀವೊಂದ್ ಪೆಗ್ ಹಾಕಿ.
ಸರ್, ನಂಗೆ ಯಾಕೋ ಇದ್ರಲ್ಲ ಅಂತ ಡೌಟ್ ಬರ್ತಾ ಇಲ್ಲ ಸರ್.
ಹೌದಾ, ಅದು ಖಾಲಿ ಮಾಡ್ಬಿಡಿ.
ಸರ್, ಇದು RC beer ಇದೆ, ನೀವು ಚೆಕ್ ಮಾಡ್ತೀರಾ?
ಬಿಯರ್ ಎಲ್ಲ ನೀವು ಚೆಕ್ ಮಾಡ್ಕೊಳ್ರಿ.
ಸರಿ ಸರ್, ಓಕೆ.
ಸರ್, ಓಟಿ ಇದೆ ಸರ್.
ಏ, ಅದೇ ಕಂಪ್ಲೇಂಟ್ ಜಾಸ್ತಿ ತಗೊಂಬನ್ರಿ ಇಲ್ಲಿ. ಇದ್ರಲ್ಲಿ ಯಾಕೋ ಸ್ವಲ್ಪ ಅನ್ಸ್ತಾ ಇದೆ, ತಗೊಳ್ಳಿ, ನೀವೊಂದ್ ಪೆಗ್ ಹಾಕೊಳ್ಳಿ. ಏನ್ರಿ ಅದು ಸ್ನಾಕ್ಸ್?
ಸರ್, ಕಬಾಬು.
ಕಬಾಬಾ? ಅದ್ ಸ್ವಲ್ಪ ಕಂಪ್ಲೇಂಟ್ ಇದೆ, ತಗೊಂಬನ್ರಿ ಇಲ್ಲಿ ಒಂದ್ ಪೀಸು ಚೆಕ್ ಮಾಡೋಣ. ಪರವಾಗಿಲ್ಲ
ಸರ್, ನಾನೊಂದ್ಸರಿ ಚೆಕ್
ಚೆಕ್ ಮಾಡ್ರಿ, ಚೆಕ್ ಮಾಡ್ರಿ. ಎಲ್ಲ ಸರಿಯಾಗಿ ಚೆಕ್ ಮಾಡಿದಿರೇನ್ರಿ?
ಏನಾಯ್ತು ಗುರು? ಏ, ಏನೋ ಡಿಪಾರ್ಟ್ಮೆಂಟ್ ಅವರಂತೆ ಗುರು, ಎಣ್ಣೆ ಮಿಕ್ಸಿಂಗ್ ಅಂತ ಚೆಕ್ ಮಾಡ್ತಾವ್ರೆ.
ಹೌದಾ ಸರ್? ಯಾಕೆ ಸರ್ ನೀವು ಇಷ್ಟೊಂದು ಸ್ಟ್ರಿಕ್ಟು?
ಅಯ್ಯೋ, ನಂಬರ್ ನೆನ್ನೆ ಹೆಂಗ್ ಹೇಳ್ದಂಗೆ ಕುಡ್ಕೊಂಡಿದ್ರಲ್ಲ ಬಳಿ ಮಕ್ಕಳು.
ಅಯ್ಯೋ ಬಡ್ಡಿ ಮಕ್ಕಳನ್ನ ಹಾಕೊಂಡ್ ಚಚ್ರಿ.
ದೋಸ್ತ, ನಿಮ್ ತಂಗಿ
ಒಣ ಹಿರಿಯತನ ಮಾಡ್ತಾಳೆ, ಯಾಕೆ ತರಬೇಕನಕಿ?
ಹೊಡ್ಯಾಕ ಬರ್ಲಿಕ್ಕೆ ಯಾಕೆ ಬರ್ಬೇಕದನ್ನ?
ಏ, ಯಾರಿಗ್ ಹೊಡಿಯಾಕ್ ಬರಲ್ಲ, ಪೆಟ್ರೋಲ್ ಖಾಲಿ ಆಗೈತಿ, ಏನ್ ಮಾಡ್ಬೇಕು?
ಪೆಟ್ರೋಲ್ ಖಾಲಿ ಐತಿ, ಪೆಟ್ರೋಲ್ ಫೋನ್ ಪೇ ಮಾಡ್ತೀನಿ.
ಫೋನ್ ಪೇ ಮಾಡಿರ್ತೀನಿ ನೋಡು. ಐತಲ್ಲ.
ಅದು ಎಮರ್ಜೆನ್ಸಿಗಂತ ಇಟ್ಕೊಂಡಿದ್ದೆ.
ಅಕ್ಕ, ನಿಮ್ ಪಾದ ಕೊಡ್ರಕ್ಕ, ಫೋಟೋ ತೆಗ್ದು ವಾಲ್ ಪೇಪರ್ ಇಟ್ಕೊಂತೇನೆ.
ನೀನೆಂತ ಕಿತ್ತೋದಳು ಅಂತಂದ್ರೆ ಹಂಗೆ ಕಿತ್ತು ಕೈ ಕೊಟ್ಬಿಡೋದು ಅಂತ ಅನ್ಸುತ್ತೆ.
ಏನ್?
ಕೂದಲನ್ನ.
ಅಲ್ಲಿವರೆಗೂ ನಾನು ನಿನ್ ಕಡಲೆಪುರಿ ತಿಂತಾ ಇರ್ತೀನ.
ತಿಂದೆ ಇನ್ನೇನು ಮಾಡ್ತೀಯ? 3 ಅಡಿ ಇಲ್ಲ, 3/4 ಅಡಿ 3 ಅಡಿ.
ನೀನ್ ಹೈಟ್ ಇದ್ ಏನ್ ಪ್ರಯೋಜನಕ್ಕೂ ಬರ್ಲಿಲ್ವಲ್ಲ.
ಕೈಯೆಲ್ಲ ಸಣ್ಣ ಮಾಡಿ ಕಿತ್ತೋದಾಳೆ, ಬೇರೆ ಬೇರೆ ಥರ ಅನ್ಸುತ್ತೆ. ನೀ
ಸನ್ನೆ ಮಾಡಿ ಹೇಳಿದ್ರು ನಿನ್ಗೆ ಇಷ್ಟು ವರ್ಷ ಆದ್ರೂ ಏನು ಅರ್ಥ ಆಗಿಲ್ವಲ್ಲ.
ಅಯ್ಯೋ ಪಿಕ್ನಸ್ ಹಿಂಗದೆ ಹೋಗಿ ಹೋಗಿ ನಿನ್ನ ಕಟ್ಕೊಂಡಲ್ಲೇ.
ಯಾರು ಕಟ್ಕೋ ಕಟ್ಕೋ ಅಂತ ಯಾರು ನೀನ್ ಬೇಡ್ಕೊಳಕ್ ಬಂದಿದ್ರ?
ಹಣೆ ಬರ ಕಣೆ.
ಹಣೆ ಬರ, ನನ್ನ ಹಣೆ ಬರನು ಚೆನ್ನಾಗಿರ್ಲಿಲ್ಲ ಬಿಡು ನಿನ್ನ ಕಟ್ಕೊಂಡು. ಅಯ್ಯೋ ನಿನ್ನ ಮಗನೇ.
ಬಿಕ್ನಾಸಿ ಮುಂಡೆ.
ಮತ್ತೆ ಏನ್ ಸಮಾಚಾರ?
ನಿಮ್ಮ
ಪಪ್ಪ, ಮಾಸ್ಕ್ ಕಾರ್ಡ್ ತಗೊಳ್ಳಿ ಪಪ್ಪ.
ಪೂಜೆ ಎಲ್ಲ ಜಾಸ್ತಿ ಆಗೈತೆ.
ಏನ್ ಪಾಪ ಹುಡುಕ್ತಾ ಇದ್ಯಾ?
ಅಲ್ಲ, ಮಾರ್ಕ್ಸ್ ಕಡಲ್ಲಿ ಇಷ್ಟೊಂದು ಮೊಟ್ಟೆ ಇಟ್ಟಿದ್ಯಲ್ಲ, ಎಲ್ಲಿಂದ ಇಡ್ತಾ ಇದೆಯಾ ಅಂತ ನೋಡ್ತಾ ಇದ್ದೀನಿ.
ಮೇಡಮ್ ಅಡ್ರೆಸ್ ಹೇಳ್ತಿದ್ದಾರೆ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ, ಸ್ವಲ್ಪ ಕೇಳಿ ಅಣ್ಣ.
ಹಲೋ, ಯಾರ ಮನೆ? ಓ, ಅಜಿತ್ ಅವ್ರ ಮನೆನಾ? ಸರಿ ಸರಿ ಆಯ್ತು. ಬ್ರೋ, ಅಜಿತ್ ಕಡೆಯಿಂದ ಏನ್ ಕೆಲಸ ಆಗ್ಬೇಕಾಯ್ತು?
ಏ ಬ್ರೋ, ಅಜಿತ್ ಕಡೆಯಿಂದ ಏನು ಕೆಲಸ ಇಲ್ಲ, ಅವ್ನ ತಂಗಿ ಕಡೆಯಿಂದ ಕೆಲಸ. ಇವತ್ತು ಅವಳದು ಬರ್ತಡೆ, ಅದಕ್ಕೆ ಕಿಸ್ಕೊಡೋಣ ಅಂತ ಹೋಗ್ತಾ ಇದೀನಿ.
ಏನ್ ಅಜಿತ್ ಅಣ್ಣ, ಇಲ್ಲೇನ್ ಮಾಡ್ತಾ ಇದೀಯಾ?
ಅಪ್ಪ, ಇವಳೇ ನಾನು ಲವ್ ಮಾಡ್ತೀರ ಹುಡುಗಿ.
ಏನವ ನಿನ್ ಹೆಸರು?
ನಾನೇ ಹೇಳಲ್ಲ, ನೀವೇ ಕಂಡಿಡೀರಿ ನೋಡೋಣ.
ಲೇ, ಏನ್ಲಾ ಇದು?
ಇವಳ ಹೆಸರು ಚೈತ್ರ ಅಂತ.
ನಂಗೆ ಡಾಲ್ ಬೇಕು, ನಂಗೆ ಡಾಲ್ ಬೇಕು.
ತಗೋ ಅಪ್ಪ, ಅವಳ ಗೊಂಬೆ ಅಂದ್ರೆ ಇಷ್ಟ ಅಪ್ಪ.
ಏನಮ್ಮ, ನಿನಗೂ ಸೀರಿಯಲ್ ನೋಡೋ ಹುಚ್ಚೇನಾದ್ರೂ ಇದೆಯಾ?
ಅಂಕಲ್, ನಾನ್ ಸೀರಿಯಲ್ ಎಲ್ಲ ನೋಡಲ್ಲ ಅಂಕಲ್.
ಎಂತ ಒಳ್ಳೆ ಹುಡುಗಿ ತಂದಿದ್ಯೋ, ಸೀರಿಯಲ್ ಗೀರಿಯಲ್ ನೋಡೋ ಹುಚ್ಚೇ ಇಲ್ವಂತೆ.
ಅಂಕಲ್, ನಾನ್ ಸೀರಿಯಲ್ ನೋಡಲ್ಲ, ಆದ್ರೆ Doraemon, Chhota Bheem, Tom and Jerry.
ಎಲ್ಲ ನೋಡ್ತೀನಿ. ನೀವೇನ್ ನೋಡ್ತೀರಾ ಅಂಕಲ್?
ನಾನು ನನ್ನ ಮಗ ಮೋಟು ಪತ್ಲು ನೋಡ್ತೀವಿ.
ಮೋಟು ಪತ್ಲು ನೋಡ್ತೀಯಾ?
ಥು, ಎಂತ ಹುಡ್ಗಿನ್ ಲವ್ ಮಾಡಿದ್ಯಲ್ಲ.
ನೋಡೋದ್ ಮಾತ್ರ ಟಿವಿಲ್ ಹೋಗೋಪ್ಪ, ಬಟ್ ಹಾಡೆಲ್ಲ ಚೆನ್ನಾಗ್ ಆಡ್ತಾಳಪ್ಪ.
ಡಮರೆ ಡಮರೆ ಡಮ್, ಮನೆ ಸುಟ್ಟಾಯ್ತು. ಯಾವ ಮನೆ? ಪೂಜಾರಿ ಮನೆ. ಯಾವ ಪೂಜಾರಿ? ಜುಟ್ಟು ಪೂಜಾರಿ. ಯಾವ ಜುಟ್ಟು? ಕೋಳಿ ಜುಟ್ಟು. ಯಾವ ಕೋಳಿ? ಬಾತು ಕೋಳಿ. ಯಾವ ಬಾತು? ತಿನ್ನು ಬಾತು. ಯಾವ ತಿನ್ನು?
ನೀನೇನ ಹುಡ್ಗಿನ್ ಚಾಕ್ಲೇಟ್ ಕೊಟ್ಬಿಟ್ಟು ಕರ್ಕೊಂಡ್ ಬಂದೆ ಇಲ್ಲ ಲವ್ ಮಾಡ್ಬಿಟ್ಟು ಕರ್ಕೊಂಡ್ ಬಂದೆಲ್ಲ?
ಇಲ್ಲ.
ಚಾಕಿ ಕೊಡ್ತೀನಿ ಅಂದೆ, ನಂಗೆ ಕೊಡ್ಸು ಇವಾಗ. ನಂಗೆ ಬೇಕು, ನಂಗೆ ಬೇಕು, ನಂಗೆ ಬೇಕು.
ಕೊಡಿಸ್ತೀನಿ ಕೊಡಿಸ್ತೀನಿ, ನೀರು.
ಸರಿ ಬಿಡು, ಇದ್ರೊಳಗಡೆ ಕೈ ಹಾಕು. Black touch uncle, black touch ಇಟ್ಕೊಳ್ಳಿ, ಬ್ಲ್ಯಾಕ್ ಟಚ್. ಕಕ್ಕ ಒಳಗಡೆ ಕೈ ಹಾಕೊಳ್ಳಿ.
ಏನೋ ಇದು?
ಲೇ, ಚೈಲ್ಡ್ ಚೈಲ್ಡ್ ತರ ಆಡ್ತಿಲ್ಲ, ಥೂ.
ನಿನ್ ಜೊತೆ ಟು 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 ನಾನು ಹೋಗು, ನಮ್ಮ ಅಪ್ಪ ಕಕ್ಕ ಬರ್ತೀನಿ ಇರು, ನಿನ್ಗೆ ಐತೆ.
ಬೇಬಿ.
ಹೋಗಿ ಹೋಗಿ ಹುಡುಗಿ ಸಿಕ್ಕಿಲ್ಲ ಅಂತ ಲವ್ ಮಾಡ್ತೀನಿ ಅಂತ ಸ್ಕೂಲ್ ಹುಡುಗಿನ್ ಕರ್ಕೊಂಡ್ ಬಂದಿದ್ಯಾ?
ಅಪ್ಪ ಇಲ್ಲಪ್ಪ, ಅವಳು ಚೈಲ್ಡ್ ಅಲ್ಲಪ್ಪ, ಕ್ಯೂಟ್ ಕ್ಯೂಟ್ ಆಗಿ ಆಡ್ತಾಳಪ್ಪ.
ದೋಸ್ತ, ಎಲ್ಲಾ ಬಿಟ್ಟು ಒಂದ್ ಮಸ್ತ್ ದಂಧೆ ಮಾಡ್ತಾನ ನೋಡ್ಪ. ಆದ್ರೂ ಗ್ರೇಟ್ ಬಿಡ್ಲೆ ನೀನು. ಯಾಕ ಅದ್ ಹೆಂಗ್ರ ತಡ್ಕಂತಿಲ್ಲಪ್ಪ, 7 7 8 8 ಇಂಚ್ ಇರ್ತಾವು.
ಹಡ್ಸಿ ಮಗನ ಕಿರಾಣಿ ಅಂಗಡಿ ಇಡ್ಬೇಕಂತ ಮಾಡಿದ್ನಿ.
Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the coffee ain't hit yet, damn, ain't that great. I don't wanna go to work, cause my boss is a jerk, and I'm not even that paid. I need a change in my life, cause I don't feel alive, and there's nothing that makes me happy. Oh, hold my beer for a minute, I'm about to quit my job, cash in for a ticket. I'm going on a trip and I don't plan to visit. I'm gonna stay there till I feel like I'm winning, oh. And this is just the beginning. I need a big change, help me feel like living. I need a big swing, home runs I'm hitting, and I'll never look back, moving on till I get it all. And we all got dreams, we all want things, but what you gonna do for it, how you gonna move for
ಪಾಪ ಐಸ್ ಕ್ರೀಮ್ ಕೇಳ್ದಲ್ಲ.
ಇದೇನಿದು ನಂದಿನಿ ಐಸ್ ಕ್ರೀಮ್ ತಂದಿದ್ಯಾ?
ನೀನ್ ಐಸ್ ಕ್ರೀಮ್ ಕೇಳ್ದೆ ತಂದೆ, ನೀನೇನು ಏನಾದ್ರು ತಿಂತದೇ ತಗೋಬಾ ಅಂತ ಹೇಳಿದ್ದ?
ಬೇರೆ ಇತ್ತಲ್ಲ, ತರ್ಬೋದಿತ್ತಲ್ಲ. ಅರುಣ್ ಐಸ್ ಕ್ರೀಮ್ ಇತ್ತು, ಅಮೂಲ್ ಇತ್ತು, ಮಿಲ್ಕಿ ಮಿಸ್ಟ್ ಇತ್ತು, ಇವೆಲ್ಲ ಬಿಟ್ಬಿಟ್ಟು ನಂದಿನಿ ಐಸ್ ಕ್ರೀಮ್ ಯಾಕೆ ತಂದಿದ್ಯಾ? ಅಲ್ಲೂ ಹುಡುಗಿರ ಹೆಸರೇ ನೋಡ್ತೀಯ ಅಲ್ಲ, ನೀನ್ ಹಳೆ ಗರ್ಲ್ ಫ್ರೆಂಡ್ ಹೆಸರು ತಾನೇ ನಂದಿನಿ ಅಂದ್ರೆ, ಅದಕ್ಕೆ ತಾನೇ ಈ ಐಸ್ ಕ್ರೀಮ್ ತಂದಿದ್ಯಾ ನೀನು?
ಪಾಪ ಹಂಗೇನಿಲ್ಲ ಪಾಪ, ಐಸ್ ಕ್ರೀಮ್ ಅಲ್ಲಿ ಇದ್ದಿದ್ದೆ ಅದು ತಗೊಂಬಂದೆ, ನಾನು ಏನ್ ಮಾಡ್ಲಿ?
ಎಲ್ ನೋಡಿದ್ರು ಎಲ್ಲಿ ಹುಡ್ಗಿರ್ ಕಾಣ್ತಿರ್ತಾರೆ, ಹುಡ್ಗಿರ್ ಹೆಸರಲ್ಲಿ ಇರುತ್ತೆ, ಇದ್ರಲ್ಲೂ ಹುಡ್ಗಿರ್ ಹೆಸರು ತರ್ತೀಯಲ್ಲ ಸಚ್ಚು. ಹೋಗ್ ಅಂಕಲ್ ಅಂಗಡಿಲಿ ಏನಾದ್ರು ತಗೋಬಾ ಅಂದ್ರೆ ಆಂಟಿ ಅಂಗಡಿಗೆ ಹೋಯ್ತೀನಿ ಅಂತೀಯ. ಇಲ್ಲಿ ನೋಡಿದ್ರೆ ನಂದಿನಿ ಐಸ್ ಕ್ರೀಮ್ ತಂದಿದ್ಯಾ, ಬೇರೆ ಯಾವ್ದೋ ಐಸ್ ಕ್ರೀಮೇ ಸಿಗ್ಲಿಲ್ವಾ ನಿನ್ಗೆ? ಹುಡ್ಗಿರ್ನೇ ಹುಡುಕ್ತಾ ಇರ್ತೀಯ ಅನ್ಸುತ್ತೆ ನೀನ್ ಎಲ್ಲಾ ಕಡೆ.
ಪಾಪ ನಿಜವಾಗ್ಲೂ ನಾನು ಐಸ್ ಕ್ರೀಮ್ ಕೇಳಿದೆ, ಅವ್ನು ಎತ್ಬಿಟ್ಟು
ಹಾ, ಐಸ್ ಕ್ರೀಮ್ ಕೇಳ್ದೆ, ನಂದಿನಿ ಐಸ್ ಕ್ರೀಮೇ ಕೊಡಿ ಅಂತ ಕೇಳಿದ್ಯಾ. ಯಾಕೆ ಹೇಳು? ನಂದಿನಿ ನಿನ್ ಹಳೆ ಗರ್ಲ್ ಫ್ರೆಂಡ್ ಅಲ್ವಾ, ಅದಕ್ಕೆ.
ಮರೆಯಕ್ಕಾಗಲ್ಲ ನಿನ್ಗೆ, ಜನುಮ ಜನುಮಗಳ ನೆನಪು ನಿನಗೆ ಅಲ್ವಾ?
ಆತರ ಏನಿಲ್ಲ ಪಾಪು, ನಿಜವಾಗ್ಲೂ ಬೇಕಾದ್ರೆ ಚೇಂಜ್ ಮಾಡ್ಕೊಂಬರ್ಲಾ?
ಬೇಕಾಗಿಲ್ಲ, ತಂದ ಮೇಲೆ ಏನು ಚೇಂಜ್ ಮಾಡೋದು, ಮುಂಚೆನೆ ಇರ್ಬೇಕಿತ್ತು. ಯಾವ್ ತರ್ಬೇಕು ಯಾವ್ದ್ ಬಿಡ್ಬೇಕು ಅಂತ.
ಸರಿ ಬಿಡು. ಆಯ್ತು, ಇದು ನಾನ್ ತಿನ್ಕೊಂತೀನಿ, ನೀನ್ ಬೇರೆ.
ಹಾ, ನಂದಿನಿ ಐಸ್ ಕ್ರೀಮ್ ಅಲ್ವಾ, ನೀನೇ ತಿನ್ಬೇಕಪ್ಪ, ನೀನೇ ತಿನ್ಬೇಕು, ಬೇರೆ ಯಾರು ತಿನ್ನಂಗೆ ಇಲ್ಲ.
ಸರಿ ಆಯ್ತು, ನಾನ್ ತಿನ್ನಲ್ಲ, ಬೇರೆ ತಗೊಂಬರ್ತೀನಿ ಇರು.
ಯಾಕ್ ತರ್ತೀಯ? ತರ್ಬೇಡ. ಇದನ್ನ ನೀನು ತಿನ್ಬಾರ್ದು, ನಾನು ತಿನ್ಬಾರ್ದು, ಯಾರು ತಿನ್ಬಾರ್ದು. ಇದನ್ನ ನಾಯಿಗ್ ಹಾಕ್ಬಿಡ್ತೀನಿ, ಹೋಗಿ ಬೇರೆ ತಗೋಬಾ.
ನಾಯಿಗ ಈ ತರ ಸೈಕ್ಗಳು ಇರ್ತಾರ?
ಏನದು?
ಏ ಪೂಜೆ ಸಾಮಾನ್ ಕಣ. ಫಸ್ಟ್ ಟೈಮ್ ಮೈಸೂರು ಕರ್ಕೊಂಡು ಹೋಗ್ತಾ ಇದ್ಯಾ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀರಾ ಅಂತ?
ಏಯ್, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ, ನಮ್ಮ ಹುಡುಗಿ ಕಿಡ್ನಾಪ್ ಮಾಡಕ್ ಹೋಗ್ತಾ ಇರೋದು.
ಕಿಡ್ನಾಪ ಮಗ, ನಿಮ್ಮೇನ್ ತರ ಮರ್ತ್ಬಿಟ್ಟೆ.
ಅವ್ರ ಅಪ್ಪನ ಹತ್ರನೇ ತೀಸ್ಕೊಳ್ಳೋ ನಡಿ.
ಅದು ಅರ್ಜೆಂಟ್ ಅಲ್ಲಿ ನೀನ್ ಫೋನ್ ಮಾಡಿದಕ್ಕೆ ಹುಚ್ಚ ಒಯ್ದಿಲ್ಲ ಕಣ.
ಅವ್ರ ಅಪ್ಪನ ತಲೆ ಮೇಲೆ ಒಯ್ಯು.
ಮಗ, ಸ್ವಲ್ಪ ಗಾಡಿ ಸೈಡ್ಗೆ ಹಾಕು, ಲೆಟ್ರಿನ್ ಹೋಗ್ಬೇಕು.
ಇಲ್ಲ ಹೋಗು, ಕಾರ್ ಇಳಿಯೋದು ಮಾತ್ರ ಮರ್ತ್ಬಿಡು. ಇವತ್ತು ಹೋಗ್ತಾ ಇದೀವಿ, ಕಿಡ್ನಾಪ್ ಮಾಡ್ಕೊಂಡು ಬರ್ತಾ ಇದೀವಿ. ನನಗೆ ಉಲ್ಟಾ ಹೊಡಿತಾರೆ ಮಗ, ನನಗೆ ಉಲ್ಟಾ ಹೊಡಿತಾಳೆ. ಬ್ಲಾಕ್ ಮಾಡಿದ ನನ್ನ ನಂಬರ್ ಬ್ಲಾಕ್. ಏನಪ್ಪ 3 ವರ್ಷದಿಂದ MLA ಗೆದ್ಬಿಟ್ರೆ ಏನು ದೊಡ್ಡ ಬಿಡಂಗ ಎದುರ್ಕೊಂಡ್ಬಿಡ್ಬೇಕ ನಾನು?
ಅವರಪ್ಪ MLA
ಗನ್ಮೆನ್ಸ್ ಇದ್ದಾರೆ, ಗಂಡಸಾದ್ರೆ ಬಂದೆ ತಗೊಂಡು ಹೋಗುವಂತ ಅವರಪ್ಪ.
ಅವ್ರು ಹೇಳ್ತಾರೆ ಕಣ, ಹೇಳ್ತಾರೆ, ಎಣ್ಣೆ ಹತ್ತಿರೋರು ಹೇಳ್ತಾರೆ, ನಮ್ಮ ನಾವೆಲ್ಲ ಸಿಕ್ಕಿದ್ದು.
ಯಾಕ್ ನೀನ್ ಗಂಡ್ಸಲ್ವಾ? ಗಂಡ್ಸಲ್ವಾ?
ಗಂಡ್ಸಲ್ವಾ ಗಂಡ್ಸಲ್ವಾ ಗಂಡಸರನ್ನ ಎಲ್ಲ ಮಾಡಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ನೀನು ಅಲ್ಲಿ ಗನ್ನಿದೆ, ಗನ್ನಿದೆ.
ನಾನ್ ಗಂಡ್ಸೆ. ಗನ್ನು
ನಮ್ ತಾಯಿ ಊಟ ಮಾಡಲ್ಲಡ.
ಅದ್ರಲ್ಲಿ ಬುಲೆಟ್ ಐತೇನೋ?
ಬುಲೆಟ್ ಬರ್ಕೊಂಡಲ್ಲ ಮರ್ಯಾ, ಅಲ್ಲಿ ಮುಂದೆ ಎತ್ಕೊಳ್ಳ, ಅಲ್ಲೆಲ್ಲ ಅಂಗಡಿ ಸಿಗುತ್ತಲ್ಲ.
ಲೇ, ಅದೇ ಪಾನಿಪುರಿ ಬೇಲ್ಪುರಿ ನಾನು ಮುಂದೆ ಅಂಗಡಿ ಸಿಗಕ್ಕೆ.
ಈ ನನ್ನ ಮಕ್ಕಳು.
ಮಗ, ಅಡ್ಡ ಬೇಕು ಇಟ್ಕೊಂಡು ಒಂದ್ 2 ನಿಮಿಷ ಗಾಡಿ ಸೈಡ್ ಹಾಕು.
ಆ ಬೆಕ್ನ ಕರ್ ಕೂರ್ಸ್ಕೊಳ್ಳೊಳಗೆ ಇವತ್ತು ಹೋಗ್ತಾ ಇದೀವಿ, ಕಿಡ್ನಾಪ್ ಮಾಡ್ಕೊ ಬರ್ತಾ ಇದೀವಿ. ಅವರಮ್ಮ ಮಾಟ ಮಾತ್ರ ಮಾಡಿಸ್ತೀನಿ ಅಂತಾಳೆ ನಮ್ಮ ಪ್ರೀತಿನ ದೂರ ಮಾಡಕ್ಕೆ. ಎಷ್ಟು ವರ್ಷ ಪ್ರೀತಿ ನಂದು? ಅವರಪ್ಪ 3 ವರ್ಷ MLA seat ಗೆದ್ದಿರ್ಬೋದು, ನಾನು 9 ವರ್ಷದಿಂದ ಅವ್ರ ಮಗಳು ಮನ್ಸ್ ಗೆದ್ದಿದ್ದೀನಿ ನಾನು. ಅದು ದೊಡ್ಡ, ಇದು ದೊಡ್ಡ.
ಮಗ, ಅಲ್ಲಿ ಮುಂದೆ ಆಸ್ಪತ್ರೆ ಇದೆ.
ಚಿಕನ್ ಸತ್ತೋಯ್ತೀನಿ ಅಂದ್ರೆ ನಾನು ಎಲ್ಲೂ ಕಾರ್ ನಿಲ್ಸಲ್ಲ. ಮೈಸೂರಿಗೆ ಹೋಗ್ತಾ ಇದೀವಿ. ಕಾಯಿ ತಂದಿದ್ಯಲ್ವಾ? ಕಾಯಿ ಅವ್ನ ತಲೆ ಮೇಲೆ ಹೊಡಿ, ಅವ್ರ ಅಪ್ಪನ ತಲೆ ಮೇಲೆ ಹೊಡಿ ಕಾಯಿನ.
ಸಮಯ ಕಟ್ಟಿ
ಸಿಕ್ಸು, ಮೂಗಿ ಮೂಗಿ ಸಿಕ್ಸು. ಹಂದಿ ಮೂಗಿದಂಗೆ ಮೂಗಿ ಸಿಕ್ಸು ಒಂದು.
ಲವ್ ಮಗ, ನಮ್ ತಾಯಿ ನಂಗೆ ಇನ್ನೂ ಮದ್ವೆ ಆಗಿಲ್ಲ, ಮಕ್ಳಾಗಿಲ್ಲ, ಇನ್ನೂ 108 ಕಾಣ್ತಾ ಇಟ್ಕೊಂಡು ಪ್ಲೀಸ್.
ಮಗ, ನಾನು ಅದಕ್ಕೆ ಕಡೆ ಕಿಡ್ನಾಪ್ ಮಾಡಕ್ ಹೋಗ್ತಾ ಇರೋದು. ನನಗೆ ಅಷ್ಟು ಸಹಾಯ ಮಾಡಲ್ವಾ? ನಿಮ್ಗೆ ಎಂತೆಂತ ಸಿಚುವೇಶನ್ ಸಹಾಯ ಮಾಡಿದೀನಿ ಎಲ್ಲ ನಿಂಗೆ ಮಾಡಿಲ್ವಾ ನಾನು?
ಮಾಡಿದೆ ಕಣೋ.
ಇಷ್ಟು ಹೆಲ್ಪ್ ಮಾಡಲ್ವೇನೋ ನನಗೆ?
ಮಗ, ಸ್ವಲ್ಪ ತಲೆ ಸುತ್ತೈತೆ, ಎಲ್ಲಾದ್ರೂ ಒಂದ್ 2 ನಿಮಿಷ ನಿಲ್ಸಲ್ಲ, ಏನಾದ್ರು ತಿನ್ಕೊಬಿಡ್ತೀನಿ.
ಅಲ್ಲ ಮಗ, ಅವನು ನನಗೆ ಗಂಡ್ಸ ಅಂತ ಕೇಳ್ತಿದ್ದಾನೆ.
ಅಯ್ಯ, ನಿನ್ ಗಂಡ ಕೇಳಿದೆ ಅಂತ ಹೇಳು.
ನಿಮ್ಗೆ ಏನು ಅನ್ನಿಸ್ತಾ ಇಲ್ವೇನೋ?
ಲೋ, ನಿನ್ ಗಂಡ್ಸೆ ಕಣ, ನಿನ್ ಗಂಡ್ಸೆ.
ತೋರ್ಸ್ಕೊಳ್ಳೋಣ ಹೋಗಿ ಇವತ್ತು.
ಮಗ, ನೀನ್ ಒಬ್ನೇ ಒಬ್ಬ ಗಂಡ್ಸೆ.
ನಾನು ಸೈಕ್ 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 ಆಗ್ಬಿಟ್ಟಿದ್ದೀನಿ. ನಿನ್ನೆ ಏನ ನಂದು ಗೊತ್ತಾ, ಅವಳು ಸೇರ್ಕೊಂಡು ನೋಡ್ಕೊಂಡು ಅವಳ ಅಪ್ಪನ ಜೊತೆ ಸೇರ್ಕೊಂಡು ಅವಳು ನನಗೆ ಎದುರು ಮಾತಾಡ್ಕೊಳ್ಳೆ.
ಅಂದ್ರೆ ಹುಡುಗಿರು ನೀವು ಸಪೋರ್ಟ್ ಇಲ್ಲ,
ಯಾವನು ಇಲ್ಲ ನನ್ನ ಜೊತೆ ಇರೋರು ಇಬ್ರೆ, ಯಾವನು ಇಲ್ಲ.
ಆ ಕಿತ್ಕೊಳ್ಳಿ ಈಗ.
ಸಿಂಗಲ್ ಶೇರ್, ಸಿಂಗಲ್ ಶೇರ್
ಹೋದ್ರೆ ಅವನೇ ಕೇಳ್ತಾನೆ ಎಲ್ಲ.
ಒಳಗೆ ಯಾವನ ಅವನು ಬರ್ತಾನೆ ಕರ್ಕ ನನಗೆ ಅಂತ ಇರೋದು ನೀವು ಇಬ್ರೇ ಕಣ್ರ. ಏ, ನಿಂಗೆ ಎಂತ ಎಂತ ಸಿಚುವೇಶನ್ ಹೆಲ್ಪ್ ಮಾಡಿದ ನಾನು? ಅವತ್ತು ನೀನು ಕುಡಿದ್ ಬಿದ್ದಾಗ ನಿಂಗೆ ಹುಚ್ಚ ಆಗ್ತಿರ್ಲಿಲ್ಲ, ನಾನು ನಿಲ್ಸಿ ಹುಚ್ಚ ವಹಿಸಿದ್ದೀನಿ ನಿನಗೆ.
ಮಗ, ನಿನಗೆ ನೀನ್ ಏನ್ ಪುನೀತ್ ರಾಜ್ಕುಮಾರ್ ಸರ್ ಅನ್ಕೊಂಡಿದ್ಯಾ? ಹುಡುಗರು ಫಿಲಮ್ ಅಲ್ಲಿ ಕರ್ಕೊಂಡೋದ, ನಮ್ಮನ್ ಕರ್ಕೊಂಡೋಗ್ತಾ ಇದ್ಯಾ? ಸಿನಿಮಾ ಕಣೋ.
ಇವಾಗೇನು?
ನಾನ್ ಗಂಡ್ಸಲ್ಲ, ನಿಲ್ಸು. ನಾನ್ ಗಂಡ್ಸಲ್ಲ, ನಮ್ ಠಾಣೆ ನಾನ್ ಗಂಡ್ಸಲ್ಲ, ನಿಲ್ಸು
ಏಯ್ ಏನ ನೀನು? ಏಯ್, ನಾನು ಗಂಡ್ಸಲ್ಲ ಕಣ, ನಿಲ್ಸು.
ನಿಲ್ಸು.
ಸರಿ, ನಾನು ಗಂಡಸಲ್ದೇ ಇರೋದೇ ಕರ್ಕೊಂಡು ಹೋಗ್ತೀನಿ. ನಾನು ಗಂಡಸನ ತೋರಿಸ್ತೀನಿ ಅಲ್ಲಿ. ನೋಡ್ಬೇಕು, ನಾನು ಗಂಡಸನ ನೋಡ್ಬೇಕಲ್ಲ ನೀವು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ
9 ವರ್ಷ ಕಣೋ, 9 ವರ್ಷ ಪ್ರೀತಿಸಿದವ್ನ ಒಂದೇ ದಿನಕ್ಕೆ ಉಲ್ಟಾ ಹೊಡ್ಸಿದವನಪ್ಪ, ಒಂದೇ ದಿನಕ್ಕೆ ಉಲ್ಟಾ ಹೊಡ್ಸಿದವಳ.
ಅಯ್ಯೋ ನಮ್ಮ 9 ವರ್ಷ 9 ವರ್ಷ ಅಂತ 9 ಆಗ್ಬಿಡ್ತೀಯ ಅವತ್ತು ಹೋದ್ರೆ.
ನೀವು ಸಪೋರ್ಟ್ ಮಾಡಲ್ವಾ? ಆಯ್ತು ಹೋಗಿ.
ಹುಡುಗಿರಲ್ಲಿ ಸಪೋರ್ಟ್ ಇಲ್ಲ ಅಂದ್ರೆ ನಾವ್ ಹೆಂಗೂ ಸಪೋರ್ಟ್ ಮಾಡೋದು? ನಿಲ್ಸು.
ಇವಾಗ ಏನಾದ್ರು ನೀವು ಬರ್ಲಿ, ಬರಕ್ ಒಪ್ಕೊಳ್ಳಿ ಅಂದ್ರೆ ಕಾರ್ ಯಾವ್ದಾದ್ರು ಹಳ್ಳಿ ಕೀಳಿಸ್ತೀನಿ.
ಲೋ
ಹೋಗೋಣ ಕಣೋ, ಬಿಡು.
ಏ ಮಚ್ಚ, ನಮ್ಮ ಹುಡುಗಿ ಅಪ್ಪನ ಹೆಂಡತಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅರ್ಜೆಂಟ್ ಆಗಿ ಗಾಡಿ ತಿರ್ಗಿಸು.
ಅವಳು ಕಿಡ್ನಾಪ್ ಮಾಡ್ಕೊಬರೋಣ ಸುಮ್ಮನೆ. ಇಲ್ಲ, 2,000 ದುಡ್ಡು ಕೊಟ್ಟು ಡೀಸೆಲ್ ಹಾಕ್ಸ್ಕೊ.
ಹಾ, ಅಲ್ಲಿ ನನ್ನ ಫ್ರೆಂಡ್ ಮನೆ ಇದೆ, ಅಲ್ಲಿ ನಿಲ್ಸು ಮಗ, ಅಲ್ಲಿ ನಿಲ್ಸು ಮಗ.
ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ.
ಫೋನ್ ಪೇ ಮಾಡಕ್ಕೆ
ಪೆಟ್ರೋಲ್ ಬಂಕ್ ಬಂತು ನೋಡು, ನಿಲ್ಸು, ನಾನು ಹಾಕ್ಸ್ತೀನಿ.
ಬೇಡ ಬಾ, ಪೆಟ್ರೋಲ್ ಅದು ಎಲ್ಲಿವರೆಗೂ ಹೋಗುತ್ತೆ ಅಲ್ಲಿವರೆಗೂ ಸಾಕು. ಆಮೇಲೆ ಓಡ್ಕೊಂಡು ಹೋಗೋಣ, ಓಡ್ಕೊಂಡು ಹೋಗಿ ಕಿಡ್ನಾಪ್ ಮಾಡ್ಕೊಬರೋಣ.
ಎರಡು
ಕಾರಿಂದ ಅಂತ ಮಾತ್ರ ಇಳಿಸಲ್ಲ, ನೀವು ನೋಡ್ಬೇಕು, ನನ್ ಗಂಡಸನ ನೋಡ್ಬೇಕು, ನಾನು ತೋರಿಸ್ಬೇಕು.
ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ
ಗಂಡ್ಸ ಅಂತಾನೆ ಕಣೋ ನನ್ನೇ, ಲೇ ಗಂಡ್ಸೇ ಬಾರೋ ಎತ್ತಕೊಂಡೋಗು ಅಂತಾನೆ. ಗಂಡ್ಸ್ತನ ಇದ್ರೆ
ಲೋ ಏ, ಯಾಕೆ ಇಷ್ಟೊಂದು ಬೇರ್ತಾ ಇದೆಯಾ? ಗಾಡಿ ಸೈಡಿಗೆ ಬಾ, ನಾನು ನೋಡಿಸ್ತೀನಿ ಬಾ, ಗಾಡಿ ಸೈಡಿಗೆ.
ಸುಮ್ಮನೆ ಮಗ, ಅವನ ಒಂದ್ ಸ್ವಲ್ಪ ದೂರ ಓಡಿಸ್ಲಿ. ಅವ್ನು ಹಿಂಗ್ ಓಡಿಸಿದ್ರೆ ಅವ್ನ ಇವಾಗ ಸತ್ತೋಗ್ತೀವಿ ನಾವು. ನಮ್ಮಮ್ಮ ಅವತ್ತೇ ಹೇಳೋದು, ಬುಡ್ಡ ಮಕ್ಳು ಸವಾಸ ಮಾಡ್ಬೇಡ, ಬುಡ್ಡ ಮಕ್ಳು ಸವಾಸ ಮಾಡ್ಬೇಡ ಅಂತ. ಆದ್ರೂ ಮೀರಿ ಮಾಡಿದ್ನಲ್ಲ, ಆಗ್ಬೇಕು ನನಗೆ.
ನನ್ ಲವ್ವರು ಹೇಳೋದು, ನಿನ್ನ ಮಕ್ಳು ಸವಾಸ ಮಾಡ್ಬೇಡ, ಸರಿಲ್ಲ, ಅವ್ರು ಹಾಳು ಮಾಡಾಕ್ತಾರ ನಿನ್ನ ಅಂತ. ಆದ್ರೂ ನಿಂತ ಕರ್ಕೊಂಡು ಹೋಗ್ತೀನಿ ನೋಡಿ ಕಿಡ್ನಾಪ್ ಮಾಡಕ್ಕೆ. ಅದು ಫ್ರೆಂಡ್ಶಿಪ್ ಅಂದ್ರೆ.
ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್
ಏನಕ್ಕೆ ಎದುರ್ಕೋತಾ ಇದೀನಿ? ಅವ್ನು MLA ಆಗ್ಬಿಟ್ರೆ ಏನ್ ದೊಡ್ಡ ಪಡಂಗೇನ್ರ ಅವನು? ನನ್ನ ಹತ್ರ ಗನ್ನಿದೆ, ಬುಲೆಟ್ ಇಲ್ಲ ಅಷ್ಟೇ, ತಗೊಳ್ಳೋಣ ಅಲ್ಲೆಲ್ಲರೂ ಬಿಡಿ, ಅರೇಂಜ್ ಮಾಡಿ.
ಮಗ, ಕಾರ್ ನಿಲ್ಸ್ತಾ ನಾನು ಡೋರ್ ತೆಗ್ದು ಬೀಳ ಮಗ, ಬಾಯ್.
ನಮ್ ತಾಯಿ ಊಟ ಮಾಡಲ್ಲಡ. ಈ ನನ್ನ ಮಕ್ಕಳು ಒಂದೊಂದಲ್ಲಡ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ.
ಮಗ, ಈ ಸಲ ಮಾಸ್ಟರ್ ಪ್ಲಾನ್ ಮಾಡಿದೀನಿ. ಈ ಪ್ಲಾನ್ ಪಕ್ಕ ವರ್ಕೌಟ್ ಆಗುತ್ತೆ ಈ ಸಲ.
ಬೂಟ್ ಕಿತ್ತ ಮಾಡ್ದು ಬಿಡ್ತೀನಿ.
ಚಪ್ಪಲಿ ಕಿತ್ತೋಗ್ಬಿಡ್ತೀನಿ.
ಎರಡು ಒಂದೇ ಕಣ.
ಬೂಟು ಚಪ್ಪಲಿ ಬೇರೆ.
ಅಲ್ಲ ಮಗ, ಇಲ್ಲಿ ನೋಡಿ ಪ್ಲಾನ್ ನೋಡು. ಈಗ ನಾವು ಈಗ ಬೆಂಗಳೂರಿಂದ
ಏಯ್
ನನಗೆ ಸಿಟ್ಟೆ ಮಗ, ತಿನ್ನಕ್ಕಿದ್ದಿದ್ದು ಒಂದ್ ಕೈ, ಎರಡು ಇದ್ರಾಗೆ ತೊಳಿಬೇಕು, ತಿನ್ನೋದು ಇದ್ರಾಗೆ ತಿನ್ಬೇಕು. ತಗೊಬಂದಿ ಅಂತ ಪರಿಸ್ಥಿತಿ ತಗೊಬಂದಪ್ಪ.
ಲೇ, ನಾನೆಲ್ಲೂ ಬರಲ್ಲ ಕಣ, ಹೋಗ.
ಅಲ್ಲ ಕಣ್ರು,
ನೀನ್ ಎಲ್ಲೂ ಹೇಳ್ಬೇಡ, ಸೀದಾ ನನ್ನ ಮನೆಗೆ ಬಿಡು. ನಮ್ಮ ಅಮ್ಮಂಗೆ ಏನೋ ಗೊತ್ತಾಯ್ತು ಅಂದ್ರೆ ನಮ್ಮಮ್ಮ ಊಟ ತಿನ್ನಲ್ಲ, ಬೆಳಗ್ಗೆ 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 5 ಗಂಟೆಗೆ ಎದ್ದೇಳ್ತೀನಲ್ಲ.
ಈ ಸಲ ಮಾಸ್ಟರ್ ಪ್ಲಾನ್ ಕೇಳು.
ಬೇಡ ಬೇಡ ಬೇಡ, ನಿನ್ ಮಾಸ್ಟರ್ ಪ್ಲಾನು ಬೇಡ, ಮೇಡಮ್ ಪ್ಲಾನು ಬೇಡ, ನನ್ ಬಿಟ್ಟು ಬಿಡು. ಅವಳೇ ಹೇಳ್ತಾವಳಲ್ಲ ನಿಮ್ ಹುಡುಗಿನೇ, ನನಗಂದ್ರೆ ಇವ್ರು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ. ಹೋಗಿ ಏನೋ ಮಾಡ್ತೀಯ?
ಅವಳೇನು ಕೋಪದಲ್ಲಿ ಅಂದಿರೋದು
ಅಂದಿಲ್ಲಪ್ಪ, ಇದೆಲ್ಲ ನೋಡಿ ಗೊತ್ತಾಗಲ್ಲಪ್ಪ.
ಲೇ, ಇಷ್ಟು ಮಾಡಿರೋ ಸಾಕಾಗ್ತಿಲ್ವಾ ನಿಮ್ ತಂಗಿ? ಕಣ್ಣ ಕಾಣಿಸ್ತಿಲ್ವಾ ಇದು?
ನೋಡ್, ನನಗೂ ಲೇಟ್ ಆಗಿದೆ ನೋಡು.
ಏನು ಇಷ್ಟು ಹೊಡೆದ ಏಟಾಗೈತಾ? ಈ ಟೈಟ್ ಆಗಿರೋದು.
ಅವ್ನ್ ಗನ್ ತೋರಿಸ್ತಿದ್ದಾಗೆ ಓಡ್ ಬಂದ್ ಮನೆ ಗೇಟ್ ಹತ್ರ ವಾಪಸ್ ಓಡ್ ಬಂದಿದ್ಯಲ್ಲ, ಸಿಗಾಕೊಂಡಿದ್ಯಾ?
ಹಂಗಲ್ಲ ಕಣೋ, ನಿನಗೆ
ಅವರಪ್ಪ ದೋಸೆ ಇಟ್ಟಲ್ಲಿ ನೋಡಿ ಹೆಂಗ್ ಮಾಡಿದಾಳೆ.
ಅಲ್ಲ ಕಣ್ರೋ, ನಿಮ್ಮಿಬ್ರು ಕಾರ್ ಓಡ್ಸಕ್ ಬರುತ್ತಾ? ನೀವು ಪಕ್ಕ ಓಡ್ ಬರ್ತೀರಾ? ಬರುತ್ತೆ ನಂಗೆ ಗೊತ್ತಿರ್ಲಿಲ್ಲ. ಅವ ಅಮ್ಮ ಹೊಡಿಯಕ್ ಗನ್ ಮ್ಯಾನ್ ಗನ್ ಇಟ್ಟಿದಂಗೆ ನೀವು ಓಡ್ ಬರ್ತೀರಾ, ಕಾರ್ ರೆಡಿ ಮಾಡಿ ಇಟ್ಕೊಂಡಿರ, ಎಸ್ಕೇಪ್ ಆಗೋಣ ಅಂತ ಫಸ್ಟ್ ಬಂದು ನಿಂತಿದ್ದು.
ಯಾವ ಬಾದಿದ್ರೆ ನಾಯಿ ಎಲ್ಲಿ ಬಾಯಿ ಆಗ್ತಿತ್ತು ಏನು? ಒಳಗಿನ್ನ ಎಲ್ಲೆಲ್ಲಿ ಏನೇನಾಗವ ಡ್ಯಾಮೇಜ್.
ನಿಂಬೆಹಣ್ಣು ಹಾಕ್ಬೇಕು ಕಣೆ ನಾಯಿಗೆ.
ಕಾರ್ ಓಡ್ಸಕ್ ಆಗದೆ ಇರೋ ರೇಂಜಿಗೆ ಪೌಡರ್ ಹಾಕಿದಾರೆ ನೋಡೋ.
ಇದನ್ನೆಲ್ಲ ಯಾರು ಕಟ್ಕೊಡ್ತಾರೋ?
ನಾನು ಕಟ್ಕೊಡ್ತೀನಿ ಮಗ, ನನ್ನ ಜೀವನ ಕಟ್ಕೊಡಿ ನೀವು ಇಲ್ಲಿ ಸಕ್ಸಸ್ ಮಾಡಿ.
ಸಟ್ ಮೇಲೆ ಕೊಡ್ತೀಯ ನೀನು. ನಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿನ ಒಂದೇ ಒಂದ್ ಏಟ್ ಹಿಂಗ್ ಒಂದ್ ಏಟ್ ಹಾಕಿರ್ಲಿಲ್ಲ. ಆ ಬೋಳಿ ಮಗ ಗಲ್ಲೆತ್ಕೊಂಡ್ ಬಂದು ನಾಯಿ ಹೊಡ್ದಂಗ್ ಹೊಡಿತ.
ಮಗ ಇದು ಮುಚ್ತಾನಲ್ಲ
ನಮ್ಮಮ್ಮ ಒಂದ್ ಏಟ್ ಹೊಡೆದಿರ್ಲಿಲ್ಲ.
ನೋಡಿ, ಎಷ್ಟು ಕೇರ್ ಮಾಡ್ತೀನಿ ನೋಡಿ ನಾನು ನಿನಗೆ.
ನೀನ್ ಕೇರ್ ಮಾಡಿನೇ ಗೇರ್ ಹಾಕ್ದಂಗ ಹಾಕದ್ನಲ್ಲ ಅವನು.
ಕುಡಿಬೇಕು ನಿನಗೆ.
ಮಗ ಗಂಡ್ಸು ನಾವು ಗನ್ ಹಿಡ್ಕೋತೀವಿ ಅಂದ್ರಲ್ಲೋ.
ಇದುವರೆಗೂ ಚಿಕ್ಕ ವಯಸ್ಸಿನ ಒಬ್ಬ ಕೈಯಲ್ಲಿ ಒಂದು ಮಾತು ಕೇಳ್ದವನಲ್ಲ. ಆ ಮಿಂಡ್ರಿ ನನ್ನ ಮಗ ನಿಮ್ಮ ಮಾವ ಏನಂದ?
ಏನಂದ?
ಅಲ್ವಾ ನಿಮ್ಗೆ ಅಂದ.
ಹಂಗನ್ನ ನಮ್ಮ ಮಗಂಗೆ ಇವಾಗ ಮಾಸ್ಟರ್ ಪ್ಲಾನ್ ಅಲ್ಲಿ ಇದೆ, ನಾನು ಕೊಡ್ತೀನಿ ಮಾಟ ಹೆಂಗ್ ಕೊಡ್ತೀನಿ ಅಂದ್ರೆ.
ಬೇಡ ನಿಮ್ಮ ಬೇಡ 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 ಬೇಡ, ನೀನ್ ಏನಂದ್ರು ನಾ ಬರಲ್ಲ ಮಗ. ನೀನ್ ಕಾಲ್ ಕಟ್ಕೊಂತೀನಿ, ಡೋರ್ ಓಪನ್ ಮಾಡು.
ಮಗ ಬರಲ್ವಾ?
ಬರಲ್ಲ, ಮನೆಗೆ ಹೋಗ್ತೀನಿ.
ಸರಿ ಆಯ್ತು, ಮನೆಗೆ ಹೋಗ್ತೀರಾ? ಒಳಗ್ ಸೇರ್ಸ್ಕೊತಾರ?
ದೇವಸ್ಥಾನ
ಸೇರ್ಸ್ಲೆ, ನೀವು ಕುಡಿಯೋ ಮ್ಯಾಟ್ರ್ ಮನೆಗೆ ಹಾಕೊಡ್ತೀನಿ ನಾನೀಗ. ನೋಡೋಣ ಹೋಗಿ.
ಇಷ್ಟು ಇಷ್ಟು ಬದುಕಿ ಅರ್ಧ ಜೀವ ಬದುಕಿದೀವಿ, ಇನ್ನೇನು ಹಬ್ಬ ಬನ್ನಿ ಇನ್ನೊಂದು ಅರ್ಧ ಜೀವ.
ಇದು ಎನರ್ಜಿ.